ಮತ ಗಳಿಸುವುದಕ್ಕೋಸ್ಕರ ಮಾಡುವಂಥ ವ್ಯವಸ್ಥೆಗಳನ್ನು ಬಿಟ್ಟರೆ ಈ ಸರ್ಕಾರ ಮುಂದುವರೆದಿದ್ದನ್ನು ಯೋಚನೆ ಮಾಡ್ತದೆ ಅನ್ನುವಂಥ ಭಾವನೆಗಳಿಲ್ಲ. ಒಂದು ವೇಳೆ ಗೃಹಲಕ್ಷ್ಮಿ ತಗೊಂಡು ನೆಮ್ಮದಿಯಾಗಿದ್ದಾರೆ ಅಂತ ಹೇಳ್ತೀರಲ್ಲ ನೀವು, ಜನ ಊರು ಬಿಟ್ಟು ಯಾಕೆ ಹೋಗ್ತಾ ಇದ್ದಾರೆ ಹೇಳಿ? ಊರು ಬಿಟ್ಟು ಜನ ಗೂಳೆ ಹೋಗುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅಜಾಗರೂಕತೆ ಸೃಷ್ಟಿಯಾಗಿದೆ. ನೀವು ಯಾರೋ ಹೇಳಿದ್ರೆ ಯಕ್ಷಗಾನಕ್ಕೆ ತಡೆ ಕೊಟ್ಟರು ಅಂತ ಹೇಳಿ. ಯಕ್ಷಗಾನ ತಡೆ ಕೊಡ್ಲಿಕ್ಕೆ ಕರ್ನಾಟಕ ಸರ್ಕಾರ ಪೊಲೀಸರನ್ನು ಬಳಸ್ಕೊಳ್ಳುತ್ತೆ. ಉಳ್ಳಾಲದಲ್ಲಿ ಬ್ಯಾಂಕ್ ದರೋಡೆ ಮಾಡಿದವರು ಯಾರಂತಲೇ ಗೊತ್ತಿಲ್ಲ. ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ರೀತಿಯಲ್ಲಿ ಬ್ಯಾಂಕ್ ದರೋಡೆ ಮಾಡುವುದು ವ್ಯಾಪಕವಾಗಿರುವಂತಹ ಪರಿಸ್ಥಿತಿ, ಎ ಟಿ ಎಂ ದರೋಡೆ ಮಾಡುವುದು ವ್ಯಾಪಕವಾದಂಥ ಪರಿಸ್ಥಿತಿ, ಪೊಲೀಸರ ಹೆದರಿಕೆ ಇಲ್ಲ ಅನ್ನುವಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯಲ್ಲಿ ಪೊಲೀಸ್ ಶಕ್ತಿಯನ್ನ ಜನಹಿತಕ್ಕೆ ಬಳಸಬೇಕಾದಂಥ ಅವಶ್ಯಕತೆಗಳಿದೆ, ಜನರ ಹಿತಕ್ಕೆ ಬಳಸಬೇಕಾದಂಥ ಅವಶ್ಯಕತೆಗಳಿದೆ. ನಾನು ನಿಮ್ಗೆ ಆಗ್ರಹ ಪಡಿಸ್ತಾ ಇರೋದು, siddaramaiah ನವರು ಡಿ ಕೆ she ಅವರು ಮೊನ್ನೆ ಮಾತಾಡ್ತಾ ಹೇಳ್ತಾ ಇರೋದನ್ನ ಕಂಡೆ, ಕರ್ನಾಟಕದಲ್ಲಿರುವಂಥ ಸಂಸದರು ನಮ್ಮ ನೆರವಿಗೆ ಬರಬೇಕು ಅಂತೇಳಿ. ನಾನು ಕೇಳ್ತಾ ಇದ್ದೇನೆ, ಕೇಂದ್ರ ಸರ್ಕಾರದ ಯಾವ ಯೋಜನೆಯನ್ನು ಅನುಷ್ಠಾನಕ್ಕೆ ಮಾಡ್ಲಿಕ್ಕೆ ಬಿಡ್ತಾ ಇದ್ದೀರಿ ನೀವು? ನರೇಂದ್ರ ಮೋದಿ ಅವರ ಸರ್ಕಾರ ಇಡೀ ಭಾರತ ದೇಶಕ್ಕೆ ಆಯುಷ್ಮಾನ್ ಭಾರತ್ ಅನ್ನು ತಗೊಂಡು ಬಂತು, ಆಯುಷ್ಮಾನ್ ಯೋಜನೆಯನ್ನ. ಯಾವುದೇ ಸಾಮಾನ್ಯ ಬಡ ಕುಟುಂಬದಲ್ಲಿ ಶಸ್ತ್ರಚಿಕಿತ್ಸೆಗೋಸ್ಕರ ಐದು ಲಕ್ಷವನ್ನು ಉಚಿತವಾಗಿ ಕೊಡುವಂತ ಯೋಜನೆ ಆಯುಷ್ಮಾನ್ ಭಾರತ್. ಇವತ್ತು ಕರ್ನಾಟಕದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಆರೋಗ್ಯ ಕಾರ್ಡ್ ಅಂತೇಳಿ ಮತ್ತೊಂದು ಆದೇಶ ಕೊಟ್ಟುಬಿಟ್ಟಿದ್ದಾರೆ. ನೀವು ಮೂರು ಲಕ್ಷ ರೂಪಾಯಿ ಆಪರೇಷನ್ ಆದ್ರೆ, ಶಸ್ತ್ರಚಿಕಿತ್ಸೆ ಆದ್ರೆ ಕರ್ನಾಟಕ ಸರ್ಕಾರ ಅರವತ್ತು ಸಾವಿರ ರೂಪಾಯಿ ಕೊಡುತ್ತೆ. ಕೇಂದ್ರ ಸರ್ಕಾರ ಕೊಟ್ಟಿರುವಂತ ರೇಟ್ ಬೇರೆ, ಕರ್ನಾಟಕ ಸರ್ಕಾರ ಆಯುಷ್ಮಾನ್ ಕಾರ್ಡಲ್ಲಿ ಕೊಟ್ಟಿರೋ ರೇಟ್ ಬೇರೆ. ಆ ಕಾರಣಕ್ಕೆ ಕೆ ಎಂ ಸಿಗೆ ಸೇರಿಸಿದ್ರೆ ಆಸ್ಪತ್ರೆಯವರು ಹೇಳ್ತಾರೆ ಬೆಡ್ ಇಲ್ಲ ಅಂತೇಳಿ. ಯಾಕೆ ಬೆಡ್ ಇಲ್ಲ ಕೇಳಿದ್ರೆ ದರ ಕಡಿಮೆ ಕೊಡ್ತಾ ಇದ್ದೀರಿ. ಕೇಂದ್ರ ಸರ್ಕಾರ ದರವನ್ನು ಕೊಡ್ತಾ ಇಲ್ಲ, ರಾಜ್ಯ ಸರ್ಕಾರ ಬೇರೆ ನಿಗದಿ ಮಾಡಿಬಿಟ್ಟಿದೆ. ಹಾಗಿದ್ರೆ ಆಯುಷ್ಮಾನ್ ಅನ್ನ ಕೇಂದ್ರ ಸರ್ಕಾರ ಕೊಟ್ಟದನ್ನು ಕೂಡ ಕೊಡದೇ ಇರುವಂತ ಕೆಟ್ಟ ಪರಂಪರೆಗಳಿರುವಂತಹದ್ದು congress ಸರ್ಕಾರ ಅಲ್ವೇನು? ಎಪ್ಪತ್ತು ವರ್ಷ ಮೀರಿದವರಿಗೆ ಆಯುಷ್ಮಾನ್ ಅನ್ನು ಕಡ್ಡಾಯ ಮಾಡುತ್ತೆ ಕೇಂದ್ರ ಸರ್ಕಾರ. ಅದಕ್ಕೋಸ್ಕರ ಕೋಟ್ಯಾಂತರ ಸಾವಿರಾರು ಕೋಟಿ ರೂಪಾಯಿ ವಿನಿಯೋಗ ಮಾಡುತ್ತೆ. ದುರಾದೃಷ್ಟಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತು ವರ್ಷ ಮೀರಿದಂತ ಇಪ್ಪತ್ತೈದು ಲಕ್ಷ ಜನ ಅರ್ಜಿ ಹಾಕಿದ್ದಾರೆ. ಒಬ್ಬನಿಗೆ ಒಬ್ಬನಿಗೆ ಆರೋಗ್ಯ ಕಾರ್ಡ್ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಕೇಳಿದ್ರೆ ಕೇಂದ್ರ ಸರ್ಕಾರ ಕೊಡಬೇಕು, ನಾವು ಕೇಂದ್ರ ಸರ್ಕಾರ ಕೊಡಬೇಕು, ಕೇಂದ್ರ ಸರ್ಕಾರ ಕೊಡಬೇಕು. ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಅನುಷ್ಠಾನ ಮಾಡ್ತಾ ಇಲ್ಲ ರಾಜ್ಯ ಸರ್ಕಾರ. ಅಲ್ಲ ಅಂತ ಹೇಳಿ ತಾಕತ್ತಿದ್ರೆ ಆರೋಗ್ಯ ಮಂತ್ರಿಗಳು. ವಿಶ್ವಕರ್ಮ ಯೋಜನೆಗೋಸ್ಕರ ವಿಶ್ವಕರ್ಮ ಯೋಜನೆಗೋಸ್ಕರ ಕರ್ನಾಟಕ ರಾಜ್ಯದಲ್ಲಿರುವಂತಹ ಹದಿನೆಂಟು ಪರಂಪರೆಯ ವೃತ್ತಿ ಕುಲಕಸುಬುಗಳಿಗೋಸ್ಕರ ಕೇಂದ್ರ ಸರ್ಕಾರ ಹದಿಮೂರು ಸಾವಿರ ಕೋಟಿ ರೂಪಾಯಿನ ಭದ್ರತೆ ಕೊಡುತ್ತೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹದಿಮೂರು ಸಾವಿರ ಕೋಟಿ ರೂಪಾಯಿ ಭದ್ರತೆ ಕೊಡುತ್ತೆ. ಕರ್ನಾಟಕ ರಾಜ್ಯದಿಂದ ಇಪ್ಪತ್ತಾರು ಲಕ್ಷ ಇಪ್ಪತ್ತಾರು ಲಕ್ಷ ಅರ್ಜಿಗಳು ಇವತ್ತು ಬಂದಿದೆ ವಿಶ್ವಕರ್ಮ ಯೋಜನೆಗೆ. ಆ ಬಡವರಿಗೆ ಟ್ರೈನಿಂಗ್ ಕೊಟ್ಟು ಅವರಿಗೆ ಹದಿನೈದು ಸಾವಿರ ರೂಪಾಯಿಯ ಉಚಿತವಾದಂಥ ಮೆಟೀರಿಯಲ್ ಕೊಟ್ಟು ಅವರಿಗೆ ಕಡಿಮೆ ಬಡ್ಡಿಯಲ್ಲಿ ಸಾಲ ಕೊಡುವಂಥ ಯೋಜನೆ. ನಾನು ಸದನದಲ್ಲಿ ಒಂದು ಮಾತನ್ನು ಕೇಳಿದ್ದೆ ಪ್ರತಿ ಆಡಳಿತ ಪಕ್ಷಕ್ಕೆ, ಏನು ಮಾಡಿದ್ದಾರೆ ಅಂತ ಹೇಳಿದರೆ siddaramaiah ನವರ ಸರ್ಕಾರ ಮುಖ್ಯಮಂತ್ರಿಯ ಕಚೇರಿಯ ಮೂಲಕ ಎಲ್ಲ ಜಿಲ್ಲಾಧಿಕಾರಿಯವರಿಗೆ ಮೌಖಿಕವಾದಂತಹ ಸೂಚನೆ ಕೊಟ್ಟು ಯಾರೂ ಕೂಡ ವಿಶ್ವಕರ್ಮ ಯೋಜನೆ ಅನುಷ್ಠಾನಕ್ಕೆ ಶ್ರಮ ಪಡಬಾರದು ಅಂತೇಳಿ ಜಿಲ್ಲಾಧಿಕಾರಿಯವರಿಗೆ ಸೂಚನೆ ಕೊಟ್ಟಿದೆ. ಜಿಲ್ಲಾಧಿಕಾರಿಯವರು ಅವ್ರ ಜೊತೆಯಲ್ಲೇ ಮಾತಾಡ್ಕೊಳ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಕಾರ್ಯಾಲಯದಿಂದ ನಮಗೆ ಫೋನ್ ಬಂದಿದೆ, ನಾವು ಹೇಗೆ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ. ಜನಹಿತದ ಕಾರ್ಯವನ್ನು ಮಾಡಬೇಕಾಗಿರುವಂಥ ರಾಜ್ಯ ಸರ್ಕಾರ ಬಂದು ಕೇಂದ್ರ ಸರ್ಕಾರದ ಯೋಜನೆಯನ್ನು ಅನುಷ್ಠಾನ ಮಾಡಬೇಡಿ ಅಂತೇಳಿ ಮುಖ್ಯಮಂತ್ರಿಯವರ ಕಚೇರಿಯಿಂದ ಜಿಲ್ಲಾಧಿಕಾರಿಯವರಿಗೆ ಸೂಚನೆ ಹೋದ್ರೆ ಆಡಳಿತವನ್ನು ನಡೆಸೋ ಪರಿ ಏನು? ಜಲಜೀವನ ಯೋಜನೆಗೋಸ್ಕರ ಕೇಂದ್ರ ಸರ್ಕಾರ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿನ ಕರ್ನಾಟಕ ಕೊಡುತ್ತೆ. ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿನ ಜಂಟಿ ಯೋಜನೆ ಅದು. ಜಲಜೀವನ ಯೋಜನೆ ಅಂತ ಹೇಳಿದ್ರೆ ಸಾಮಾನ್ಯ ಬಡವರ ಮನೆಯಲ್ಲಿ ಶುದ್ಧವಾದಂಥ ಕುಡಿಯುವ ನೀರನ್ನು ಕೊಡುವಂಥ ಒಂದು ಯೋಜನೆ ಕರ್ನಾಟಕ ಸರ್ಕಾರಕ್ಕೆ ಸ್ಪಂದನವನ್ನು ಕೊಡ್ತಾ ಇಲ್ಲ. ಯಾರ ಮನೆಯಲ್ಲಿ ಶುದ್ಧವಾದ ಕುಡಿಯುವ ನೀರಿನ ಯೋಜನೆ ಬರುತ್ತೆ ಅಂತ ಕೇಳಿದ್ರೆ ಬಹುಶಃ ಕಾರ್ಕಳದಲ್ಲಿ sunil kumar ಪರಿಶ್ರಮದಿಂದ ಬಂದಿರಬಹುದು. ಇತರ ರಾಜ್ಯಗಳಲ್ಲಿ, ಇತರ ಜಿಲ್ಲೆಗಳಲ್ಲಿ ಆ ಕಾರ್ಯಕ್ರಮ ಅನುಷ್ಠಾನ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ಯಾವ ಯೋಜನೆಯನ್ನು ಕೂಡ ಅನುಷ್ಠಾನ ಮಾಡದಿರುವಂಥ ಕೆಟ್ಟ ಸರ್ಕಾರದ ಪರಂಪರೆಗೆ siddaramaiah ಅವರ ಸರ್ಕಾರ ಇಳಿದು ಬಿಟ್ಟಿದೆ. ಆ ಹಿನ್ನೆಲೆಯಲ್ಲಿ ಈ ಪ್ರತಿಭಟನಾ ಕಾರ್ಯಕ್ರಮಕ್ಕೊಂದು ವಿಶೇಷವಾದಂಥ ಅರ್ಥ ಇದೆ. ಮಾತೆತ್ತಿದ್ರೆ ಪರಿಶಿಷ್ಟ ಜಾತಿಯವರ ಬಗ್ಗೆ ನಾವು ಕಾಳಜಿ ಹೊಂದಿದ್ದೇವೆ ಅಂತ siddaramaiah ಹೇಳ್ತಾರೆ, ಡಿ ಕೆ she ಅವರು ಹೇಳ್ತಾರೆ. ನಾನೊಂದು ಮಾತನ್ನು ಕೇಳಬೇಕು ವೇದಿಕೆ ಮೂಲಕ. ಕರ್ನಾಟಕ ರಾಜ್ಯದಲ್ಲಿ ಮೂವತ್ನಾಲ್ಕು ಸಾವಿರ ಕೋಟಿಯನ್ನ ಎಸ್ ಎಸ್ ಸಿ ಎಸ್ ಟಿಗೋಸ್ಕರ ವಿನಿಯೋಗ ಮಾಡಲಿಕ್ಕೆ ಅಧಿಕಾರ ಇದೆ. ಮೂವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಆ ಬಡವರ ಮಕ್ಕಳ ಶಾಲೆಗೋಸ್ಕರ, ಪರಿಶಿಷ್ಟ ಜಾತಿಯವರ ಮನೆಗೋಸ್ಕರ, ಆ ಪರಿಶಿಷ್ಟ ಪಂಗಡದವರ ಬದುಕಿಗೋಸ್ಕರ ಮೂವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ವಿನಿಯೋಗ ಮಾಡಬೇಕು. ಆದರೆ siddaramaiah ನವರ ಸರ್ಕಾರ ಇಪ್ಪತ್ನಾಲ್ಕು ಸಾವಿರ ಕೋಟಿಯನ್ನ ಇತರ ಖರ್ಚುಗಳಿಗೋಸ್ಕರ ವಿನಿಯೋಗ ಮಾಡಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಅನ್ಯಾಯ ಮಾಡಿರುವಂತಹ ಸರ್ಕಾರ ಯಾವುದಾದ್ರೂ ಇದ್ರೆ ಅದು siddaramaiah ನವರ ಸರ್ಕಾರ ಅಲ್ಲ ಅಂತ ಹೇಳಿ ತಾಕತ್ತಿದ್ರೆ, ಅಲ್ಲ ಅಂತ ಹೇಳಿ, ಅಲ್ಲ ಅಂತ ಹೇಳಿ ಪರಿಶಿಷ್ಟ ಜಾತಿಗೆ ಮೀಸಲಿರುವಂತಹ ಬಜೆಟ್ನಲ್ಲಿ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿನ ನಾವು ತೆಗೆದಿಲ್ಲ ಅಂತ ಹೇಳಿ congress ಸರ್ಕಾರ ಹೇಳಿ ನೋಡೋಣ. ಪರಿಸ್ಥಿತಿಗಳು ಅಂತ ಕೆಟ್ಟ ಮಟ್ಟಕ್ಕೆ ಬಂದುಬಿಟ್ಟಿದೆ, ಅಂತ ಕೆಟ್ಟ ಮಟ್ಟಕ್ಕೆ ಬಂದುಬಿಟ್ಟಿದೆ. ನಾನು ನಿನ್ನೆ ಭಟ್ಕಳದ ಶಾಸಕ ಮಂಕಾಳ ವೈದ್ಯನಿಗೆ ಅಭಿನಂದನೆ ಹೇಳಿದ್ದೆ. ಯಾಕೆ ಕೇಳಿದ್ರೆ, ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ ಗೋಹತ್ಯೆ ನಿಷೇಧವನ್ನು ಕಾಯ್ದೆಯನ್ನು ಜಾರಿಗೆ ತಂದೆವು ನಾವು. ಕೇಳಬೇಕು ನಮ್ಮ ಕಾರ್ಯಕರ್ತರೆಲ್ಲ, ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದೆವು. ಕರ್ನಾಟಕ ರಾಜ್ಯದ ಪ್ರತಿಪಕ್ಷಗಳ ಪ್ರತಿಭಟನೆಯ ನಡುವೆ, congress ಅವರ ಧರಣಿಯ ನಡುವೆ ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದೆವು. ಆದರೆ ಇವತ್ತು ಗೋವುಗಳ ಹತ್ಯೆ ಮಾಡ್ತಾ ಇರುವಾಗ siddaramaiah ಸರ್ಕಾರ ಬೆಂಬಲ ಕೊಡ್ತಾ ಬಂತು. ಮಾಂಕಾಳ ವೈದ್ಯನೇನೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಗೋಹತ್ಯೆ ಮಾಡಿದವ್ರನ್ನ ಸರ್ಕಲ್ನಲ್ಲಿ ಗುಂಡಿಟ್ಟುಕೊಳ್ತೇವೆ ಅಂತೇಳಿ. ನಾನು ರಾಜಕಾರಣವನ್ನು ಮರೆತು ಮಾಂಕಾಳು ವೈದ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ಮೀನುಗಾರಿಕಾ ಮಂತ್ರಿ. ನಾನು siddaramaiah ನವರಿಗೆ ಆಗ್ರಹ ಪಡಿಸ್ತೇನೆ, ಈ ಮಾಂಕಾಳು ವೈದ್ಯನನ್ನ ಗೃಹ ಮಂತ್ರಿಯಾಗಿ ನೇಮಕ ಮಾಡಬೇಕು ಅಂತೇಳಿ ಆಗ್ರಹ ಪಡಿಸ್ತೇನೆ. ನಿಮಗೇನಾದ್ರೂ ಶಕ್ತಿ ಇದ್ರೆ, ಸಾಮರ್ಥ್ಯ ಇದ್ರೆ, ಕಾಳಜಿ ಇದ್ರೆ ಮಾಂಕಾಳು ವೈದ್ಯನನ್ನು ತೆಗೆದು ಗೃಹ ಮಂತ್ರಿ ಮಾಡಬೇಕು ಅಂತ ಆಗ್ರಹ ಪಡಿಸ್ತೇನೆ. ಯಾವ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ siddaramaiah ನವರ ಸರ್ಕಾರದಲ್ಲಿ ಅಂತ ಹೇಳಿದ್ರೆ, ಹಿಂದೂಗಳ ಬದುಕಲಿಕ್ಕೆ ಆಗದೆ ಇರುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿಬಿಟ್ಟಿದೆ. ಬಡವರ ಮಕ್ಕಳಿಗೆ, ಹಿಂದುಳಿದವರ ಬಗ್ಗೆ, ಪರಿಶಿಷ್ಟ ಜಾತಿ ಬಗ್ಗೆ, ಪರಿಶಿಷ್ಟ ಪಂಗಡದ ಬಗ್ಗೆ ಇವತ್ತು ಕಾಳಜಿಯ ಮಾತುಗಳನ್ನು ಆಡ್ತಾ ಇರುವಂತಹ ಜನ, ಆ ಹಿಂದುಳಿದವರಿಗೆ, ಪರಿಶಿಷ್ಟ ಜಾತಿಯವರಿಗೆ ನಾಲ್ಕು ಲಕ್ಷ ಮನೆಗಳನ್ನ ಕೇಂದ್ರ ಸರ್ಕಾರ ಮಂಜೂರು ಮಾಡಿದೆ. ನಾಲ್ಕು ಲಕ್ಷ ಮನೆಗಳನ್ನ ನಿಮ್ಮ ಕಾರ್ಕಳದಲ್ಲಿರುವಂತಹ ಪ್ರತಿಯೊಂದು ಗ್ರಾಮ ಪಂಚಾಯತ್ಗೆ ನೂರಿಂದ ನೂರೈವತ್ತು ಮನೆಗಳು ಬರ್ತಾ ಇದ್ದೆವು. ಆದ್ರೆ ಕರ್ನಾಟಕ ಸರ್ಕಾರ ಅರವತ್ತು ಸಾವಿರ ಮನೆಗಳನ್ನು ಮಾಡಲಿಕ್ಕೆ ವಿಫಲ ಆಗಿದೆ.